ಬೊಜ್ಜು, ಅಲರ್ಜಿ, ಮಧುಮೇಹ ಮುಂತಾದವುಗಳಿಗೆ ತುತ್ತಾಗುವ ಸಾಧ್ಯತೆ ಹೆಚ್ಚಿರುತ್ತೆ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ವರದಿ ತಿಳಿಸಿದೆ. ಇನ್ನು ಕೇಂದ್ರ ಸರ್ಕಾರ ಇದರಿಂದ ಎಚ್ಚೆತ್ತುಕೊಂಡಿದ್ದು ಸಿಸೇರಿಯನ್ ಡೆಲಿವರಿ ಬಗ್ಗೆ ಸರ್ಕಾರಕ್ಕೆ ಮಾಹಿತಿ ನೀಡಬೇಕು ಅಂತಾನೂ ತಿಳಿಸಿದೆ. ಹಾಗೆಯೇ ಸಿಸೇರಿಯನ್ ಅಷ್ಟೇ ಅಲ್ಲದೆ ಹೃದಯಕ್ಕೆ ಸ್ಟೆಂಟ್ಸ್ ಅಳವಡಿಸುವ ಶಸ್ತ್ರಚಿಕಿತ್ಸೆಯಲ್ಲೂ ಕೂಡ ವೈದ್ಯರು ಧನದಾಹಿಗಳಾಗಿದ್ದಾರೆ. ಇತ್ತೀಚೆಗಷ್ಟೇ ಕೇಂದ್ರ ಸರ್ಕಾರ ಸ್ಟೆಂಟ್ಸ್ಗಳ ಬೆಲೆಯಲ್ಲಿ ಶೇಕಡಾ ಎಂಬತ್ತೈದರಷ್ಟು ಕಡಿತ ಮಾಡಿತ್ತು. ಒಂದು ಲಕ್ಷದವರೆಗಿನ ಸ್ಟೆಂಟ್ಸ್ಗಳು ಇಪ್ಪತ್ತೈದರಿಂದ ಮೂವತ್ತು ಸಾವಿರಕ್ಕೆ ಸಿಗುವಂತೆ ಮಾಡಲಾಗಿತ್ತು. ಜೊತೆಗೆ ಮೂವತ್ತೈದು ಸಾವಿರದವರೆಗಿನ ಸ್ಟೆಂಟ್ಸ್ಗಳ ಬೆಲೆ ಎಂಟು ಸಾವಿರಕ್ಕೆ ಇಳಿಕೆಯಾಗಿತ್ತು. ಆದರೆ ರೋಗಿಗಳಿಗೆ ಸ್ಟೆಂಟ್ ಅಳವಡಿಸುವ ವಿಚಾರದಲ್ಲೂ ವೈದ್ಯರು ಸುಳ್ಳು ಹೇಳಿ ಹೆದರಿಸಿ ಹಣ ಪಡೆಯುತ್ತಿದ್ದಾರೆ. ಭಾರತದಲ್ಲಿ ತಯಾರಾಗೋ ಸ್ಟೆಂಟ್ಸ್ ಉತ್ತಮ ಗುಣಮಟ್ಟದ್ದಾಗಿರಲ್ಲ, ಅತ್ಯುತ್ತಮವಾದ ಫಾರಿನ್ ಮೇಡ್ ಸ್ಟೆಂಟ್ಸ್ ಗಳನ್ನ ಅಳವಡಿಸಲಾಗತ್ತೆ, ಅದಕ್ಕೆ ಹೆಚ್ಚಿನ ಹಣ ಖರ್ಚಾಗತ್ತೆ ಅಂತ ರೋಗಿಗಳಲ್ಲಿ ಭಯ ಹುಟ್ಟಿಸೋ ಮೂಲಕ ಹಣ ಕೀಳ್ತಿದ್ದಾರೆ. ಇದರಿಂದ ಕೇಂದ್ರ ಸರ್ಕಾರದ ಉದ್ದೇಶ ಜಾರಿಯಾಗದೆ ಹಾಗೆ ಉಳಿದಿದೆ. ಇವೆಲ್ಲದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ನನ್ನ ಜೊತೆ ಈಗ ಜಾಯ್ನ್ ಆಗಿದ್ದಾರೆ ಅತಿಥಿಗಳು. ಅಂಕಣಕಾರರಾಗಿರುವಂತಹ ರಘು ಅವರು ನಮ್ಮ ಜೊತೆ ಇದ್ದಾರೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೇನೆ ಹೃದ್ರೋಗ ತಜ್ಞರಾಗಿರುವಂತಹ ಡಾಕ್ಟರ್ ಅಶ್ವಿನ್ ಅವರಿದ್ದಾರೆ, welcome to the show. ಹಾಗೇನೆ ಪ್ರಸೂತಿ ತಜ್ಞ ಆಗಿರುವಂತಹ ಡಾಕ್ಟರ್ ಅರ್ಚನಾ ಇದ್ದಾರೆ, ನಿಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ.